ಕೋಳಿಯ ಮೊದಲ ಕೂಗಿಗಾಗಿ ಶಾರದಾ ಕಾಯದೇ ಕಣ್ಣು ಬಿಟ್ಟಳು. ಅದು ಅಭ್ಯಾಸವಾಗಿ ಬಹಳ ಕಾಲವೇ ಆಗಿತ್ತು. ನಿದ್ದೆ, ಆ ಹಳೆಯ ಸ್ನೇಹಿತ, ಯಾವಾಗಲೂ ಅವಳನ್ನು ಬಿಟ್ಟು ಹೋಗಿದ್ದ. ತಣ್ಣನೆಯ ಸಿಮೆಂಟ್ ನೆಲದಿಂದ ಚಳಿಯು ಕಾಲುಗಳ ಮೂಲಕ ನಿಧಾನವಾಗಿ ಹರಿದು ಬರುತ್ತಿರುವುದನ್ನು ಅವಳು ಅರಿತಳು. ನೆನಪುಗಳು ಭಾರವಾದಾಗ ನಿದ್ದೆ ಹಗುರವಾಗುತ್ತದೆ. ಕೋಣೆಯ ಮಂದ ಬೆಳಕಿನಲ್ಲಿ ಗೋಡೆ ಮೇಲಿದ್ದ ಬಣ್ಣ ಮಾಸಿದ ಫೋಟೋದಲ್ಲಿನ ನಗುವ ಮುಖದ ಮೇಲೆ ಅವಳ ಕಣ್ಣುಗಳು ಹರಿದಾಡಿದವು. ಪತಿ ರಾಘವ. ಆ ನಗು ಈ ಮನೆಯಿಂದ ಮಾಯವಾಗಿ ಹತ್ತು ವರ್ಷಗಳೇ ಕಳೆದಿತ್ತು. ಅವಳು ಏಳುವಾಗ ಮೊಣಕಾಲುಗಳು ಕಟಕಟ ಶಬ್ದ ಮಾಡಿದವು. ಅಡುಗೆ ಮನೆಯ ಬಾಗಿಲು ತೆರೆದಾಗ ಅರ್ಧ ನಿದ್ದೆಯಲ್ಲಿದ್ದ ಕಾವಲು ನಾಯಿ ಕುಟ್ಟ ಒಂದು ಕ್ಷಣ ಗುರುಗುಟ್ಟಿತು. ನಂತರ ಆಳೆ ಗುರುತಿಸಿ ಪ್ರೀತಿಯಿಂದ ಬಾಲವಾಡಿಸಿತು. ಅವನ ನಿಷ್ಠೆ ಶಾರದಳ ಒಣಗಿದ ಹೃದಯದಲ್ಲಿ ಒಂದು ಹನಿ ತೇವಾಂಶವನ್ನು ಹರಡಿತು. ಮಲ್ಕೋ, ಏಳ್ಬೇಡ, ಅವಳು ನಿಧಾನವಾಗಿ ಹೇಳಿದಳು. ಮುಂಜಾನೆಯ ತಣ್ಣನೆಯ ತೇವಾಂಶವುಳ್ಳ ಗಾಳಿ ಅವಳ ಎದೆಯೊಳಗೆ ಇಳಿಯಿತು. ಅಂಗಳದ ಸಂಪಿಗೆ ಮರದ ಸಣ್ಣ ಪರಿಮಳ ಆ ಗಾಳಿಯಲ್ಲಿ ಬೆರೆತಿತ್ತು. ರಾಘವ ನೆಟ್ಟ ಗಿಡವದು. ಆ ಪರಿಮಳ ಯಾವಾಗಲೂ ನೆನಪುಗಳನ್ನೇ ಹೊತ್ತು ತರುತ್ತದೆ. ಅವಳು ನೇರವಾಗಿ ನಡೆದದ್ದು ದೊಡ್ಡಿಯ ಆಚೆಯಿದ್ದ ಮೇಕೆಹಟ್ಟಿಯ ಕಡೆಗೆ. ಮ್ಯಾ! ಅದೊಂದು ಕೂಗಾಗಿರಲಿಲ್ಲ. ಬದಲಿಗೆ ಹೊಟ್ಟೆಯಲ್ಲಿ ಹಸಿವು ಉರಿಯುತ್ತಿರುವುದರ ದೀನವಾದ ಒಂದು ಆರ್ತನಾದವಾಗಿತ್ತು. ಎರಡು ದಿನಗಳಿಂದ ಹೊಟ್ಟೆ ತುಂಬದ ಆಡುಗಳ ಶಬ್ದ ಶಾರದಳ ಎದೆಯನ್ನೇ ಸೀಳಿತು. ಅವಳು ಹಟ್ಟಿಯ ತಗಡಿನ ಶೀಟ್ನ ಬಾಗಿಲನ್ನು ಸದ್ದು ಮಾಡದೆ ತೆರೆದು ಒಳಗೆ ಕಾಲಿಟ್ಟಳು. ಕತ್ತಲೆಯಲ್ಲಿ ಅವುಗಳ ಕಣ್ಣುಗಳು ಹಸಿರು ಬಂಗದಲ್ಲಿ ಹೊಳೆದವು. ಅಮೋನಿಯಾದ ಸಣ್ಣ ವಾಸನೆಯೊಂದಿಗೆ ಒಣಗಿದ ಹಿಕ್ಕೆಯ ವಾಸನೆಯೂ ಬರುತ್ತಿತ್ತು. ಮೊನ್ನೆ ಮತ್ತು ಅದರ ಹಿಂದಿನ ದಿನ ತೋಟದಿಂದ ಕಿತ್ತು ತಂದಿದ್ದ ಕಾಡುಮರದ ಎಲೆಗಳು ಹಟ್ಟಿಯ ಮೂಲೆಯಲ್ಲಿ ಒಣಗಿ ಬಿದ್ದಿದ್ದವು. ಅದರಿಂದ ಅವುಗಳ ಹಸಿವು ನೀಗಿರಲಿಲ್ಲ. ಕರುಂಬಿ, ಚಕ್ಕಿ ಮತ್ತು ರಾಜು ಎಂಬ ಹೆಸರಿನ ಟಗರು ಅವು ಶಾರದಳ ಸೀರೆಯ ಸೆರಗನ್ನು ಮೂಸಿ ತಮ್ಮ ತೆಳ್ಳಗನೆಯ ದೇಹದಿಂದ ಅವಳ ಕಾಲುಗಳಿಗೆ ಉಜ್ಜಿಕೊಂಡವು. ಆ ಸ್ಪರ್ಶದಲ್ಲಿ ಬಹಳಷ್ಟು ನಿರೀಕ್ಷೆ ಇತ್ತು, ಜೊತೆಗೆ ಇಂದೂ ಏನೂ ಇಲ್ಲವೇ ಎಂಬ ಮೌನ ಪ್ರಶ್ನೆಯೂ ಇತ್ತು. ಅವಳು ಕರುಂಬಿಯ ಮೂಳೆಗಳು ಚಾಚಿಕೊಂಡಿದ್ದ ಬೆನ್ನನ್ನು ಸವರಿದಳು. ಅವಳ ಪಕ್ಕೆಲುಬುಗಳನ್ನು ಎಣಿಸಬಹುದಾಗಿತ್ತು. ಬೆರಳುಗಳಿಗೆ ತಾಗಿದ ಮೂಳೆಗಳು ಅವಳ ಹೃದಯಕ್ಕೆ ಚುಚ್ಚಿದವು. ಪತಿ ತೀರಿಕೊಂಡಾಗ ಮಗ ಉಣ್ಣಿಗೆ ಹತ್ತು ವರ್ಷ. ಅಂದಿನಿಂದ ಶುರುವಾದದ್ದು ಈ ಒಂಟಿ ಓಟ. ಅವನನ್ನು ಬೆಳೆಸಿ ಓದಿಸಿ ಒಂದು ದಡ ಸೇರಿಸಿ ಮದುವೆ ಮಾಡಿಸಿದ್ದಳು. ಉಣ್ಣಿಯ ಬಾಲ್ಯದ ದೊಡ್ಡ ಹಠವೇ ಈ ಮೇಕೆಗಳು. ಅಂದು ಜಾತ್ರೆಯಲ್ಲಿ ಹತ್ತು ವರ್ಷದ ಉಣ್ಣಿ ಹಠಲಿಡಿದು ಅತ್ತಿದ್ದು ಶಾರದಳಿಗೆ ನೆನಪಾಯಿತು. ಪಕ್ಕದ ಮನೆಯ ಗೋಪಾಲಣ್ಣನಿಂದ ಸಾಲ ತಂದ ಹಣದಿಂದ ಅಂದು ಚಕ್ಕಿಯ ತಾಯಿಯನ್ನು ತಂದದ್ದು. ಅಮ್ಮಾ, ಇದು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ ಎಂದು ಹೇಳಿ ಉಣ್ಣಿ ಅದನ್ನು ತಬ್ಬಿಕೊಂಡು ಅಂಗಳದಲ್ಲಿ ಓಡಾಡಿದ್ದು ನಿನ್ನೆಯಂತೆಯೇ ನೆನಪಿದೆ.
ಕಾಲ ಕಳೆದಂತೆ ಉಣ್ಣಿ ಬೆಳೆದ. ಅವನ ಪ್ರಪಂಚ ಬದಲಾಯಿತು. ಅವನು ಅವುಗಳನ್ನು ಮರೆತ. ಆದರೆ ಶಾರದಳಿಗೆ ಅವು ಮಗನ ಬಾಲ್ಯದ ನೆನಪುಗಳಾಗಿದ್ದವು. ಪತಿ ತೀರಿಕೊಂಡು ಒಂಟಿಯಾದಾಗ ಈ ಮೂಕ ಪ್ರಾಣಿಗಳೇ ಅವಳಿಗೆ ಜೊತೆಯಾಗಿದ್ದವು. ತನ್ನ ಎಲ್ಲಾ ಸಂಕಟಗಳನ್ನು ಕೇಳುತ್ತಿದ್ದದ್ದೇ ಅವು. ಮ್ಯಾವ್! ಕೂಗಿನ ಶಕ್ತಿ ಹೆಚ್ಚಾಗುತ್ತಿತ್ತು. ಹಸಿವಿನ, ಅಸಹಾಯಕತೆಯ ಕೂಗು. ಶಾರದಳ ಕಣ್ಣು ತುಂಬಿತು. ಸಹಿಸಬೇಕು ಮಕ್ಕಳೇ, ಅಮ್ಮ ಏನಾದರೂ ತರುತ್ತೇನೆ. ಅವಳು ಯಾರಿಗೂ ಕೇಳಿಸದಂತೆ ಪಿಸುಗುಟ್ಟಿದಳು. ಕತ್ತಲೆಯಲ್ಲಿ ಅವಳ ಕಣ್ಣೀರನ್ನು ಯಾರೂ ನೋಡಲಿಲ್ಲ. ಶಾರದಾ ಅಡುಗೆಮನೆಗೆ ಹೋಗಿ ಅಲ್ಯೂಮಿನಿಯಂ ಪಾತ್ರೆಯನ್ನು ಒಲೆಯ ಮೇಲಿಟ್ಟಳು. ಪಾತ್ರೆಯಲ್ಲಿ ಕೇವಲ ಎರಡು ಗ್ಲಾಸು ನೀರಿತ್ತು. ಚಹಾಕ್ಕೆ ನೀರು ಕುದಿಯುವ ಸಣ್ಣ ಶಬ್ದ ಮಾತ್ರ. ಆ ಮನೆ ಈಗ ವಿಪರೀತ ನಿಶ್ಶಬ್ದವಾಗಿದೆ. ಹಿಂದೊಮ್ಮೆ ಉಣ್ಣಿಯ ಶಬ್ದದಿಂದ ತುಂಬಿರುತ್ತಿತ್ತು.
ಅಷ್ಟರಲ್ಲಿ ಉಣ್ಣಿ ಮತ್ತು ಸೊಸೆ ಸುನೀತಾ ಎದ್ದಿದ್ದರು. ಮನೆಯ ಮುಂದಿನ ಜಗಲಿಯ ಮೇಲೆ ಬಣ್ಣ ಮಾಸಿದ ಪ್ಲಾಸ್ಟಿಕ್ ಕುರ್ಚಿಗಳಲ್ಲಿ ಕುಳಿತು ಅವರು ಚಹಾ ಕುಡಿಯಲು ಆರಂಭಿಸಿದರು. ಸುನೀತಾಳ ಕೈಯಲ್ಲಿ ಪೇಪರ್ ಇತ್ತಾದರೂ ಅವಳ ಗಮನವೆಲ್ಲ ಕಿವಿಯಲ್ಲಿದ್ದ ಇಯರ್ಫೋನ್ ಮತ್ತು ಮೊಬೈಲ್ ಫೋನ್ನಲ್ಲಿತ್ತು. ಅವಳು ಈ ಪ್ರಪಂಚದಲ್ಲೇ ಇಲ್ಲವೇನೋ ಎನಿಸುತ್ತಿತ್ತು. ಪೇಪರ್ ತಿರುಗಿಸುವ ಶಬ್ದವಾಗಲಿ, ಚಹಾ ಕುಡಿಯುವ ಶಬ್ದವಾಗಲಿ ಅವಳಿಗೆ ಕೇಳಿಸುತ್ತಿರಲಿಲ್ಲ. ಶಾರದಾಗೆ ಹಿಂಜರಿಕೆಯಾಗಿತ್ತು. ಎಷ್ಟು ಬಾರಿ ಮನಸ್ಸಿನಲ್ಲಿ ಹೇಳಿ ನೋಡಿದ್ದಳು, ಮಗನೇ, ಒಂದು ನೂರು ರೂಪಾಯಿ. ಅದನ್ನು ಹೇಳಲು ಆರಂಭಿಸುವಷ್ಟರಲ್ಲೇ ಗಂಟಲು ಒಣಗಿ ಹೋಗುತ್ತಿತ್ತು. ಆದರೂ ಕೇಳದೇ ಇರಲು ಸಾಧ್ಯವಿರಲಿಲ್ಲ. ಆ ಮೂಕ ಪ್ರಾಣಿಗಳು, ಅವುಗಳ ಕೂಗು ಕಿವಿಯಲ್ಲಿ ಮೊಳಗುತ್ತಿತ್ತು. ಅವಳು ತನ್ನ ನೆರಳಿಗೇ ಹೆದರುತ್ತಾ ನಿಧಾನವಾಗಿ ಜಗಲಿಯತ್ತ ಹೋದಳು. ಉಣ್ಣಿಯ ಮುಖ ನೋಡಲು ಧೈರ್ಯವಿಲ್ಲದೆ ಅವಳು ಜಗಲಿಯ ತಣ್ಣನೆಯ ನೆರವನ್ನೇ ನೋಡುತ್ತಾ ಹೇಳಿದಳು, ಉಣ್ಣಿ, ಮಗನೇ, ಒಂದು ನೂರು ರೂಪಾಯಿ ಕೊಡ್ತೀಯಾ? ಧ್ವನಿ ತೀರಾ ಸಣ್ಣದಾಗಿತ್ತು. ಒಂದು ಎಲೆ ಉದುರುವುದಕ್ಕಿಂತಲೂ ಸಣ್ಣ ಶಬ್ದ. ಉಣ್ಣಿ ಪೇಪರ್ನಿಂದ ತಲೆ ಎತ್ತಲಿಲ್ಲ. ಸುನೀತಾ ಫೋನ್ನಿಂದ ತಲೆ ಎತ್ತಿದಳು. ಅವಳ ಹುಬ್ಬುಗಳು ಗಂಟಿಕ್ಕಿದವು. ಆ ನೋಟ ಒಂದು ಚೂರಿಗಿಂತಲೂ ಹರಿತವಾಗಿತ್ತು. ಆಡುಗಳಿಗೆ ಮೇವು ತರಲು, ಶಾರದಾ ಬೇಗನೆ ಸೇರಿಸಿದಳು. ಧ್ವನಿ ಯಾಚನೆಯಂತಿತ್ತು. ಮಳೆಯಿಲ್ಲದೆ ಹಲಸಿನ ಎಲೆ ಎಲ್ಲಿಯೂ ಸಿಗುತ್ತಿಲ್ಲ. ಸ್ವಲ್ಪ ಹಿಂಡಿ ತಂದು ನೀರಿನಲ್ಲಿ ಕಲಸಿಕೊಡಲು. ಅವು ಬೊಬ್ಬೆ ಹೊಡೆಯುತ್ತಿವೆ. ಸುನೀತಾ ಫೋನನ್ನು ಕೆಳಗಿಟ್ಟಳು. ಕಿವಿಯಿಂದ ಇಯರ್ಫೋನ್ ಕಿತ್ತು ಎಸೆದಳು. ಬೆಳಿಗ್ಗೆ ಬೆಳಿಗ್ಗೆ ಶುರುವಾಯಿತು ಮುದುಕಿಯ ಪುರಾಣ. ಆ ಹಾಳಾದ ಮೇಕೆಗಳನ್ನು ಮಾರಿಬಿಡಿ ಎಂದ ಎಷ್ಟು ದಿನದಿಂದ ಹೇಳುತ್ತಿದ್ದೇನೆ. ಅದಕ್ಕೆ ಮೇವು ತರಲು ಕಾಸು. ಮನುಷ್ಯರಿಗೆ ಸರಿಯಾಗಿ ತಿನ್ನಲು ಗತಿಯಿಲ್ಲದಿರುವಾಗ ನನ್ನ ಸ್ನೇಹಿತರೆಲ್ಲ ಬೆಂಗಳೂರಿನಲ್ಲಿ ಫ್ಲಾಟ್ನಲ್ಲಿ ಸುಖ ಅನುಭವಿಸುತ್ತಿದ್ದಾರೆ. ನಾನು ಈ ಹಳ್ಳಿಗಾಡಿನಲ್ಲಿ ಮೇಕೆಗಳ ಅರಚಾಟ ಕೇಳಿಕೊಂಡು ಬಿದ್ದಿದ್ದೇನೆ. ನನಗೆ ಮನೆಯಲ್ಲಿ ನೆಮ್ಮದಿ ಕೊಡಲವಲ್ಲ ಈಶ್ವರ. ಶಬ್ದ ಜೋರಾಗಿತ್ತು. ಪಕ್ಕದ ಮನೆಯ ಜಾನಕಿ ಟೀಚರ್ಗೆ ಕೇಳಿಸುತ್ತದೆಯೇ ಎಂದು ಶಾರದಾ ಹೆದರಿದಳು. ಅವಳ ಶರೀರ ಅವಮಾನದಿಂದ ಕುಗ್ಗಿ ಹೋಯಿತು. ಅವಳು ಉಣ್ಣಿಯನ್ನು ನೋಡಿದಳು. ಒಂದು ಮಾತು, ಒಂದು ನೋಟ, ಅದನ್ನೇ ಅವಳು ಯಾಚಿಸಿದ್ದು. ಅವನ ಮುಖ ಬಿಳಿಚಿಕೊಂಡಿತ್ತು. ಅವನು ಹೆಂಡತಿಯನ್ನು ಹೆದರಿಕೆಯಿಂದ ನೋಡಿದ. ಆ ನೋಟ ಶಾರಿದಳ ಎದೆಯನ್ನೇ ಇರಿಯಿತು. ತನ್ನ ಮಗ, ತಾನು ಹೆತ್ತ ಮಗ, ಈಗ ಇನ್ನೊಬ್ಬಳಿಗ ಹೆದರಿ ಬದುಕುತ್ತಿದ್ದಾನೆ. ಅಮ್ಮ, ಈಗ ಕೈಯಲ್ಲಿಲ್ಲ, ಸಂಬಳ ಬರಲಿ, ಆಮೇಲೆ ಕೊಡುತ್ತೇನೆ.
ಅವನು ಪೇಪರ್ನ ಪುಟಗಳಿಗೆ ಮುಖ ಮುಚ್ಚಿಕೊಳ್ಳುತ್ತಾ ಹೇಳಿದ. ಆ ಮಾತುಗಳು ಪೇಪರ್ನಲ್ಲಿದ್ದ ಅಕ್ಷರಗಳಿಗಾಗಿತ್ತೇ ಹೊರತು ಅಮ್ಮನಿಗಾಗಿಯಲ್ಲ.
ಆ ಮಾತುಗಳು ಸುನೀತಾಳ ಬೈಗಳಿಗಿಂತ ಹೆಚ್ಚು ಹರಿತವಾಗಿದ್ದವು. ಅದು ಶಾರದಳ ಹೃದಯವನ್ನು ಸೀಳಿ ಹಾಕಿತು. ಕೈಯಲ್ಲಿಲ್ಲ ಎನ್ನುವುದಕ್ಕಿಂತ ಆ ಆಮೇಲೆ ಕೊಡುತ್ತೇನೆ ಎಂಬ ಮಾತು ಹೆಚ್ಚು ನೋವು ಕೊಟ್ಟಿತು. ಅದು ಎಂದಿಗೂ ಬಾರದ ಆಮೇಲೆ ಎಂದು ಅವಳಿಗೆ ತಿಳಿದಿತ್ತು. ಅದೊಂದು ತಪ್ಪಿಸಿಕೊಳ್ಳುವ ದಾರಿಯಾಗಿತ್ತು.
ಅಡುಗೆಮನೆಗೆ ಹೋಗಿ ಗೋಡೆಯ ಮೊಳೆಗೆ ನೇತಾಡುತ್ತಿದ್ದ ಬಣ್ಣ ಮಾಸಿದ ಹಳೆಯ ಒಂದು ಬಟ್ಟೆಯ ಚೀಲವನ್ನು ಕೈಗೆತ್ತಿಕೊಂಡಳು. ಪತಿ ತೀರಿಕೊಂಡಾಗ ದೇವಸ್ಥಾನಕ್ಕೆ ಹೋಗುವುದನ್ನು ನಿಲ್ಲಿಸಿದ್ದಳು. ಅಂದಿನಿಂದ ಆ ಚೀಲವನ್ನು ಇಂದು ಮೊದಲ ಬಾರಿಗೆ ಕೈಗೆತ್ತಿಕೊಂಡಿದ್ದಳು. ಅದರೊಳಗೆ ಏನೂ ಇರಲಿಲ್ಲ. ತನ್ನ ಜೀವನದಂತೆ ಖಾಲಿಯಾದ ಚೀಲ. ಉಣ್ಣಿಯ ಹಳೆಯ ರೇಷನ್ ಕಾರ್ಡ್ ಮತ್ತು ರಾಘವನ ಮರಣ ಪ್ರಮಾಣಪತ್ರದ ಒಂದು ಪ್ರತಿ ಮಾತ್ರ ಅದರಲ್ಲಿ ಉಳಿದಿತ್ತು. ಉಣ್ಣಿ ಅಥವಾ ಸುನೀತಾ ನೋಡದಂತೆ ಸದ್ದು ಮಾಡದೆ ಮನೆಯಿಂದ ಹೊರನಡೆದಳು. ಕುಟ್ಟ ಹಿಂದೆ ಬರಲು ನೋಡಿತು. ಆದರೆ ಅವಳು ಅದನ್ನು ಪ್ರೀತಿಯಿಂದ ತಡೆದಳು. ನೀನು ಇಲ್ಲೇ ಇರು, ಅಮ್ಮ ಬರುತ್ತೇನೆ. ಹಳ್ಳಿಯ ಧೂಳು ತುಂಬಿದ ನಿರ್ಜನ ರಸ್ತೆಯಲ್ಲಿ ಅವಳು ಮುಂದೆ ನಡೆದಳು. ಸೂರ್ಯ ಉದಯಿಸುತ್ತಿದ್ದ. ಆದರೆ ಶಾರದಳ ಜಗತ್ತು ಕತ್ತಲೆಯಲ್ಲಿತ್ತು. ಎಲ್ಲಿಗೆಂದು ತಿಳಿಯದೆ, ಕಾಲುಗಳಿಗೆ ಭಾರವೇ ಇಲ್ಲದಂತೆ ಮನಸ್ಸು ಶೂನ್ಯವಾಗಿತ್ತು. ಶಾರದಾ ಮನೆಯಿಂದ ಹೊರಗೆ ಹೋಗುವುದನ್ನು ಸುನೀತಾ ಜಗಲಿಯಂದಲೇ ನೋಡುತ್ತಿದ್ದಳು. ಎಲ್ಲಾದರೂ ಹೋಗಲಿ, ಒಂದು ಸಮಾಧಾನ ಸಿಗುತ್ತದೆ, ಅವಳು ಗೊಣಗಿದಳು. ಅವಳು ಮತ್ತೆ ಫೋನ್ ತೆಗೆದು ಇನ್ಸ್ಟಾಗ್ರಾಂ ತೆರೆದಳು. ಶಾಲೆಯಲ್ಲಿ ಜೊತೆಗೆ ಓದಿದ ರಮ್ಯಾಳ ಊಟಿ ಟ್ರಿಪ್ನ ಫೋಟೋಗಳು, ನಗುತ್ತಾ ಕುಣಿಯುತ್ತಿರುವ ಚಿತ್ರಗಳು. ಸುನೀತಾಳ ಎದೆಯಲ್ಲಿ ಒಂದು ಕಿಡಿ ಹೊತ್ತಿಕೊಂಡಿತು. ಸುನೀತಾ ಬೆಳೆದದ್ದು ದೊಡ್ಡ ಬಡತನದಲ್ಲಿ. ನಾಲ್ಕು ಹೆಣ್ಣುಮಕ್ಕಳಲ್ಲಿ ಒಬ್ಬಳು. ಅಪ್ಪನ ಕುಡಿತ ಮತ್ತು ಜಗಳ. ಮನೆಯಲ್ಲಿ ಯಾವಾಗಲೂ ಹಣಕ್ಕಾಗಿಯೇ ಜಗಳ. ಒಂದು ರೂಪಾಯಿಗಾಗಿ ಅಮ್ಮ ಅಪ್ಪನ ಕೈಯಲ್ಲಿ ಹೊಡೆತ ತಿನ್ನುವುದನ್ನು ಅವಳು ನೋಡಿದ್ದಳು. ಹಸಿದು ಅಳತಿದ್ದ ತಂಗಿಯರ ಮುಖ ಅವಳ ನಿದ್ದೆ ಕೆಡಿಸಿತ್ತು. ಹಣವಿಲ್ಲದಿದ್ದರೆ ಪ್ರೀತಿಗೂ ಬೆಲೆಯಿಲ್ಲ ಎಂದು ಅವಳು ನಂಬಿದ್ದಳು. ಹಣವೇ ಈ ಪ್ರಪಂಚದ ದೊಡ್ಡ ಶಕ್ತಿ. ಹಣ ಮಾತ್ರವೇ ಸುರಕ್ಷಿತತೆ ನೀಡುವುದು. ಅವಳಿಗೆ ಒಂದು ರಾತ್ರಿ ನೆನಪಾಯಿತು. ಅಪ್ಪ ಅಮ್ಮನನ್ನು ಹೊಡೆದು ಪಾತ್ರಗಳನ್ನು ಎಸೆಯುತ್ತಿದ್ದ. ಅವಳು ತಂಗಿಯನ್ನು ತಬ್ಬಿಕೊಂಡು ಮಂಚದ ಕೆಳಗೆ ಉಳಿಚಿಕೊಂಡಿದ್ದಳು. ಅಂದೇ ಅವಳು ಮನಸ್ಸಿನಲ್ಲಿ ನಿರ್ಧರಿಸಿದ್ದಳು, ನಾನು ಎಂದಿಗೂ ನನ್ನ ಅಮ್ಮನಂತೆ ಅಳುವುದಿಲ್ಲ. ನನಗೆ ಹಣ ಬೇಕು. ನನ್ನನ್ನು ಯಾರೂ ಆಳಬಾರದು. ಉಣ್ಣಿಯನ್ನು ಮದುವೆಯಾದಾಗ ಅವಳು ಬಹಳಷ್ಟು ಕನಸು ಕಂಡಿದ್ದಳು. ಒಂದು ಚಿಕ್ಕ ಮನೆ, ಸಾಲವಿಲ್ಲದ ಜೀವನ. ಆದರೆ ಉಣ್ಣಿಯ ಸಂಬಳದ ಒಂದು ಪಾಲು ಯಾವಾಗಲೂ ಈ ಅತ್ತೆಗೂ ಅವರ ಕಾಲ ಹಳೆಯದಾದ ಮೇಕೆಗಳಿಗೂ ಖರ್ಚಾಗುವುದನ್ನು ಅವಳಿಗೆ ಸಹಿಸಲೂ ಆಗಲಿಲ್ಲ. ಪ್ರತಿಯೊಂದು ರೂಪಾಯಿಯೂ ಅವಳಿಗೆ ಭವಿಷ್ಯದ ಬಗ್ಗೆ ಭಯ ಹುಟ್ಟಿಸುತ್ತಿತ್ತು. ಅತ್ತೆಯ ಮೇಲಿನ ಕೋಪ ಅವಳ ಹಣದ ಮೇಲಿನ ವ್ಯಾಮೋಹದ ಒಂದು ಭಾಗವಾಗಿತ್ತು. ಆ ಮೇಕೆಗಳು ಅವಳಿಗೆ ತನ್ನ ಬಡತನದ, ತಾನು ದ್ವೇಷಿಸುವ ಭೂತಕಾಲವನ್ನು ನೆನಪಿಸುತ್ತಿದ್ದವು. ಅವುಗಳ ಕೂಗು ಕೇಳಿದಾಗೆಲ್ಲ ಹಿಂದೆ ಹಸಿದು ಅಳುತ್ತಿದ್ದ ತನ್ನ ತಂಗಿಯರ ಮುಖವೇ ಅವಳಿಗೆ ನೆನಪಾಗುತ್ತಿತ್ತು. ಆ ನೆನಪನ್ನು ಅವಳು ದ್ವೇಷಿಸುತ್ತಿದ್ದಳು. ಮೇಕೆ ಹಟ್ಟಿಯಿಂದ ಮತ್ತೆ ಶಬ್ದ. ಸುನೀತಾ ಕೋಪದಿಂದ ಎದ್ದಳು. ಒಂದು ಕೋಲು ತೆಗೆದುಕೊಂಡು ಮೇಕೆಹಟ್ಟಿಯ ತಗಡಿಗೆ ಬಾರಿಸಿದಳು. ನಿಲ್ಲಿಸುತ್ತೀರೋ ಇಲ್ಲೋ?
ಶಾರದಾ ನಡೆದು ನಡೆದು ಪೇಟೆ ದಾಟಿದ ನಂತರ ಇದ್ದ ದೊಡ್ಡ ಮನೆಯ ಮುಂದೆ ಬಂದು ನಿಂತಳು. ಆಮೀನಮ್ಮನ ಮನೆ. ಹಿಂದೆ ಪತಿ ಬದುಕಿದ್ದಾಗ ಕೆಲವೊಮ್ಮೆ ಇಲ್ಲಿ ತೋಟದ ಕೆಲಸಕ್ಕೆ ಬರುತ್ತಿದ್ದಳು. ಅಂದು ಆಮೀನಮ್ಮ ಚಿಕ್ಕ ಹುಡುಗಿ, ಇಂದು ಅವಳು ಪಟ್ಟಣದ ಕಾಲೇಜಿನಲ್ಲಿ ಟೀಚರ್. ದೊಡ್ಡ ಗೇಟಿನ ಮುಂದೆ ಅವಳು ಹಿಂಜರಿದು ನಿಂತಳು. ದಾರಿಯಲ್ಲಿ ಹೋಗುವವರು ತನ್ನನ್ನು ಗಮನಿಸುತ್ತಿದ್ದಾರೆಯೇ? ಅವಳು ಸೀರೆಯ ಸೆರಗಿನಿಂದ ಮುಖವನ್ನು ಅರ್ಧ ಮರೆಮಾಚಿಕೊಂಡಳು. ಒಬ್ಬ ಭಿಕ್ಷುಕಿಯ ಹಾಗೆ. ಬೇಡ, ವಾಪಸ್ ಹೋಗಿಬಿಡಲೇ. ಆದರೆ ಮೇಕೆಹಟ್ಟಿಯ ಕೂಗು ಅವಳ ಕಿವಿಯಲ್ಲಿ ಮೊಳಗಿತು. ಇಲ್ಲ, ತನ್ನ ಮಕ್ಕಳಿಗಾಗಿ. ಅವಳು ಗೇಟ್ ತಳ್ಳಿ ಒಳಗೆ ಕಾಲಿಟ್ಟಳು. ಹೂವು ತುಂಬಿ ನಿಂತ ಅಂಗಳ, ಹಸಿರು ಹುಲ್ಲಿನ ಹಾಸು. ತಾನು ನಿಂತಿರುವ ಧೂಳು ಹಿಡಿದ ಪ್ರಪಂಚಕ್ಕೂ ಈ ಮನೆಗೂ ಇರುವ ಅಂತರ ಅವಳನ್ನು ಇನ್ನಷ್ಟು ಚಿಕ್ಕವಳನ್ನಾಗಿ ಮಾಡಿತು.
ಆಮಿನಮ್ಮ ಅಂಗಳದಲ್ಲಿ ಗಿಡಗಳಿಗೆ ನೀರು ಹಾಕಿದರು. ಶಾರದಾಳನ್ನಿ ನೋಡಿ ಅವರಿಗೆ ಆಶ್ಚರ್ಯವಾಯಿತು. ಯಾರು ಇದು? ಶಾರದಾ ಅತ್ತೆ? ಏನತ್ತೆ ಈ ಬಿಸಿಲಲ್ಲಿ? ಎಷ್ಟು ದಿನವಾಯಿತು ನೋಡಿ? ಉಣ್ಣಿ ಆರಾಮವಾಗಿದ್ದಾನಾ? ಆಮಿನಮ್ಮನ ಪ್ರೀತಿಯ ಮಾತು ಶಾರದಾಳ ಎದೆಗೆ ತಟ್ಟಿತು. ನಿಯಂತ್ರಿಸಲು ಪ್ರಯತ್ನಿಸಿದರೂ ಅವಳ ಕಣ್ಣುಗಳು ತುಂಬಿದವು, ಮಾತುಗಳು ಗಂಟಲಲ್ಲೇ ಸಿಲುಕಿಕೊಂಡವು. ಅವಳು ನಡೆದ ವಿಷಯಗಳನ್ನು ನಿಧಾನವಾಗಿ ಹೇಳಿದಳು. ಸೊಸೆಯ ಬಗ್ಗೆ ಒಂದು ಮಾತೂ ದೂರು ಹೇಳದೆ, ಮೇಕೆಗಳಿಗೆ ಮೇವು ತರಲು ಹಣವಿಲ್ಲದ ವಿಷಯವನ್ನು ಮಾತ್ರ ಹೇಳಿದಳು. ಮೊಳೆ, ನನಗೊಂದು ನೂರು ರೂಪಾಯಿ ಬೇಕಿತ್ತು. ನಾನು ಅಂಗಳ ಗುಡಿಸಿಕೊಡುತ್ತೇನೆ, ಅಥವಾ ಅಡುಗೆ ಮನೆಯಲ್ಲಿ ಏನಾದ್ರೂ ಕೆಲಸವಿದ್ದರೆ? ಸುಮ್ಮನೆ ಬೇಡ ಮೊಳೆ. ಕೊನೆಯ ಆ ಮಾತು ಹೇಳುವಾಗ ಅವಳ ಧ್ವನಿ ಇಡರಿತ್ತು. ಆಮಿನಮ್ಮನಿಗೆ ಸಂಕಟವಾಯಿತು. ಅವರು ಶಾರದಳ ಹೆಗಲ ಮೇಲೆ ಕೈಯಿಟ್ಟರು. ಏನಿದು ಹೇಳುತ್ತಿರುವುದು ಅತ್ತೆ? ಒಳಗೆ ಬನ್ನಿ. ಕೆಲಸ ಏನೂ ಮಾಡಬೇಡಿ, ನಾನು ಹಣ ಕೊಡುತ್ತೇನೆ. ಅವರು ಒಳಗೆ ಹೋಗಿ ಒಂದು ನೂರು ರೂಪಾಯಿಯ ನೋಟಿನೊಂದಿಗೆ ಬಂದರು. ಶಾರದಾ ಕೈಚಾಚಲಿಲ್ಲ. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಸ್ವಾಭಿಮಾನದ ತೀಕ್ಷ್ಣತೆ ಇತ್ತು. ಬೇಡ ಮೊಳೆ, ಸುಮ್ಮನೆ ನನಗೆ ಹಣ ಬೇಡ. ನಾನು ದುಡಿಯುತ್ತೇನೆ. ಇಲ್ಲದಿದ್ರೆ ನನಗೆ ನಿದ್ದೆ ಬರುವುದಿಲ್ಲ. ನನ್ನಿಂದ ಆಗುವ ಕೆಲಸ ನಾನು ಮಾಡುತ್ತೇನೆ. ನನಗೆ ಆರೋಗ್ಯವಿದೆ. ಅವಳ ಸ್ವಾಭಿಮಾನ ಆಮಿನಮ್ಮನಿಗೆ ಆಶ್ಚರ್ಯ ತಂದಿತು. ಈ ಕಾಲದಲ್ಲೂ ಇಂಥ ಮನುಷ್ಯರೇ? ಸರಿ, ಅತ್ತೆಗೆ ಸಮಾಧಾನವಾಗುವುದಾದ್ರೆ ಆ ಅಂಗಳವನ್ನು ಗುಡಿಸಿಬಿಡಿ. ಆಮಿನಮ್ಮ ಒಂದು ಪೊರಕೆ ತಂದುಕೊಟ್ಟರು. ಒಂದು ಗಂಟೆಯ ಕಾಲ ಶಾರದಾ ಆ ದೊಡ್ಡ ಅಂಗಳವನ್ನು ಸ್ವಚ್ಛವಾಗಿ ಗುಡಿಸಿದಳು. ಬಿಸಿಲಿಗೆ ಅವಳ ಮುಖ ಬಾಡಿತ್ತು, ಬೆವರಿನಲ್ಲಿ ತೋಯ್ದು ಹೋಗಿದ್ದಳು. ಆದರೆ ಪ್ರತಿಯೊಂದು ಬಾರಿ ಪೊರಕೆಯಿಂದ ನೆಲಕ್ಕೆ ಹೊಡೆಯುವಾಗಲೆಲ್ಲ ಅದು ಸುನೀತಾಳ ಅಹಂಕಾರದ ಮೇಲಿನ ಹೊಡೆತ ಎಂದು ಅವಳಿಗೆ ಅನಿಸಿತು. ಕೆಲಸ ಮುಗಿದಾಗ ಅವಳ ಮನಸ್ಸಿನ ಭಾರ ಇಳಿದಂತೆನಿಸಿತು. ಆಮಿನಮ್ಮ ಅವಳಿಗೆ ಚಹಾ ಮತ್ತು ತಿಂಡಿ ಕೊಟ್ಟರು. ಶಾರದಾ ಚಹಾ ಮಾತ್ರ ಕುಡಿದಳು. ಬೇಡ ಮೋಳೆ, ಹಸಿವಿಲ್ಲ. ಆ ನೂರು ರೂಪಾಯಿಯ ನೋಟನ್ನು ತೆಗೆದುಕೊಂಡು ಸೀರೆಯ ಸೆರಗುನಲ್ಲಿ ತಿರುಗಿಕೊಳ್ಳುವಾಗ,
ಅವಳ ಕೈಗಳು ನಡುಗುತ್ತಿದ್ದವು. ಸ್ವಂತ ಬೆವರಿನ ವಾಸನೆಯಿದ್ದ ನೋಟು. ಅದೊಂದು ನಿಧಿಯಂತೆ ಅವಳು ಬಿಗಿಯಾಗಿ ಹಿಡಿದುಕೊಂಡಳು. ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ಉಣ್ಣಿಗೆ ಅಮ್ಮನ ನೆನಪಾಯಿತು. ಅಡುಗೆ ಮನೆಯಲ್ಲಿ ಎಂದಿನ ಪಾತ್ರೆಗಳ ಶಬ್ದವಿಲ್ಲ. ಮನೆ ವಿಪರೀತ ನಿಶ್ಶಬ್ದವಾಗಿದೆ. ಸುನೀತಾ ಅವನ ಮುಂದೆ ಪ್ಲೇಟಿಟ್ಟಳು. ನೀರಿನಂತಿದ್ದ ಸಾರು ಮತ್ತು ಕಲ್ಲಿನಂತಿದ್ದ ಅನ್ನ. ಅಮ್ಮ ಎಲ್ಲಿ ಸುನೀತಾ? ಯಾರಿಗೊತ್ತು, ಬೆಳಿಗ್ಗೆ ಹೋದವರು. ಆ ಮೇಕೆಗಳು ಮಾತ್ರ ಬೊಬ್ಬೆ ಹೊಡೆಯುತ್ತಿವೆ. ಯಾವ ಬಾವಿಗಾದ್ರೂ ಬಿದ್ದಿದ್ದಾರೋ ಏನೋ, ನನ್ನಿಂದ ನೋಡಲು ಆಗುವುದಿಲ್ಲ, ಸುನೀತಾ ನಿರ್ಲಕ್ಷ್ಯದಿಂದ ಹೇಳಿದಳು. ಉಣ್ಣಿಯ ಎದೆಯಲ್ಲಿ ಒಂದು ಆತಂಕ ಉಂಟಾಯಿತು. ಬೆಳಿಗ್ಗೆ ಅಮ್ಮನ ಅಳುವ ಮುಖ, ಯಾಚನೆಯ ಆ ನೋಟ ಅವನ ಮನಸ್ಸಿಗೆ ಒಂದು ಕೆಂಡದಂತೆ ಬಂದು ಬಿತ್ತು. ಅವನು ಊಟ ಮಾಡಲು ಕುಳಿತುಕೊಳ್ಳಲಿಲ್ಲ. ಅಮ್ಮನ ಖಾಲಿ ಕುರ್ಚಿ ಅವನನ್ನೇ ದಿಟ್ಟಿಸಿ ನೋಡುತ್ತಿತ್ತು. ಚಿಕ್ಕಂದಿನಲ್ಲಿ ಟೈಫಾಯ್ಡ್ ಜ್ವರ ಬಂದು ಮಲಗಿದ್ದ ಒಂದು ರಾತ್ರಿ ಅವನಿಗೆ ನೆನಪಾಯಿತು. ಹೊರಗೆ ಜೋರು ಮಳೆ ಸುರಿಯುತ್ತಿದೆ. ಅವನಿಗೆ ಗಂಜಿ ಕುಡಿಯಬೇಕು. ಮನೆಯಲ್ಲಿ ಒಂದು ಅಗಳು ಅಕ್ಕಿ ಇರಲಿಲ್ಲ. ಆ ಮಧ್ಯರಾತ್ರಿಯಲ್ಲಿ ಶಾರದಾ ಪಕ್ಕದ ಮನೆಯ ಗೋಪಾಲಣ್ಣನ ಮನೆಗೆ ಹೋಗಿದ್ದಳು. ಈ ಮಧ್ಯರಾತ್ರಿಯಲ್ಲ ಅಕ್ಕಿ ಕೇಳಲು ಬರುವುದು ಎಂದು ಗೋಪಾಲಣ್ಣನ ಹೆಂಡತಿ ಬೈದಿದ್ದು ಉಣ್ಣಿಗೆ ಕೇಳಿಸಿತ್ತು. ಅಮ್ಮನ ಅಳು ಮಳೆಯ ಶಬ್ದದಲ್ಲಿ ಕರಗಿ ಹೋಗಿತ್ತು. ಸ್ವಲ್ಪ ಸಮಯದ ನಂತರ ಅಮ್ಮ ಬಂದಳು. ಸೀರೆಯ ಸೆರಗು ಒದ್ದೆಯಾಗಿತ್ತು. ಅದು ಮಳೆನೀರಿನಿಂದಲ್ಲ, ಅಮ್ಮನ ಕಣ್ಣೀರಿನಿಂದ ಎಂದು ತಿಳಿಯಲು ಅವನಿಗೆ ಇನ್ನೂ ಬಹಳ ಕಾಲ ಬೇಕಾಯಿತು. ಅಮ್ಮನ ಕೈ ಮುರಿಂಜು ರಕ್ತ ಬರುತ್ತಿತ್ತು. ಗೋಪಾಲಣ್ಣನ ಹೆಂಡತಿ ಬಾಗಿಲು ಜೋರಾಗಿ ಮುಚ್ಚಿದಾಗ ನಡುವೆ ಸಿಕ್ಕಿಕೊಂಡಿತ್ತು. ಅಂದು ಆ ಗಂಜಿ ಕುಡಿಯುವಾಗ ಅದರಲ್ಲಿ ಅಮ್ಮನ ಕಣ್ಣೀರಿನ ಉಪ್ಪು ಬೆರೆತಿತ್ತು. ಆ ನೆನಪು ಅವನ ಕಣ್ಣುಗಳನ್ನು ತೇವಗೊಳಿಸಿತು. ನಾನೇನು ಮಾಡಿದೆ? ನೂರು ರೂಪಾಯಿಗಾಗಿ ತನ್ನ ಹೆಂಡತಿಯ ಮುಂದೆ ಅಮ್ಮನನ್ನು ಅವಮಾನಿಸಿದೆ. ನನಗಿಂತ ಹೆಚ್ಚು ಕಷ್ಟಪಟ್ಟವರು ನನ್ನಮ್ಮ. ನಾನೊಬ್ಬ ಮಗನಾಗಲು ಯೋಗ್ಯನಲ್ಲ. ಅವನು ಪ್ಲೇಟನ್ನು ತಳ್ಳಿ ಎದ್ದ. ಎಲ್ಲಿಗೆ ಹೊರಟೆ? ಸುನೀತಾ ಕೇಳಿದಳು. ಅವನು ಉತ್ತರಿಸಲಿಲ್ಲ.
ಉಣ್ಣಿ ಸ್ಕೂಟರ್ ತೆಗೆದುಕೊಂಡು ಹೊರಟ. ಅವನ ಎದೆ ಪಟಪಟನೆ ಬಡಿದುಕೊಳ್ಳುತ್ತಿತ್ತು. ಅಮ್ಮನಿಗೆ ಏನಾದರೂ ಆಗಿರಬಹುದೇ? ಅವನು ಅಮ್ಮನಿಗಾಗಿ ಹುಡುಕಿದ. ದಾರಿಯುದ್ದಕ್ಕೂ ಅವನ ಕಣ್ಣುಗಳು ಅಮ್ಮನನ್ನೇ ಹುಡುಕಿದವು. ಪೇಟೆಗೆ ಬಂದ. ನಾರಾಯಣನಣ್ಣನ ತರಕಾರಿ ಅಂಗಡಿಯಲ್ಲಿ ವಿಚಾರಿಸಿದ. ಶಾರದಾ ಅತ್ತೆಯ ಬೆಳಿಗ್ಗೆ ಆಮೀನಮ್ಮನ ಮನೆಯ ಕಡೆ ಹೋಗುವುದನ್ನು ನೋಡಿದ್ದೆ. ಏನಾಯಿತು ಉಣ್ಣಿ? ಏನಾದರೂ ಪ್ರಶ್ನೆಯಾ? ಅವರು ತುಂಬಾ ಬಳಲಿದಂತೆ ಕಾಣುತ್ತಿದ್ದರು. ನಾರಾಯಣನಣ್ಣನ ಮಾತಿನಲ್ಲಿ ಸಹಾನುಭೂತಿಯಿತ್ತು. ಏನೂ ಇಲ್ಲ ನಾರಾಯಣನಣ್ಣ. ಉಣ್ಣಿಯ ಭಯ ಹೆಚ್ಚಾಯಿತು. ಅಮ್ಮ ಯಾಕೆ ಆಮೀನಮ್ಮನ ಮನೆಗೆ ಹೋದರು? ಹಣಕ್ಕಾಗಿಯೇ? ನನ್ನಮ್ಮ ಬೇರೆಯವರ ಮುಂದೆ ಕೈ ಚಾಚಬೇಕಾಯಿತೇ ಅಥವಾ ಕೆಲಸಕ್ಕೆ ಹೋದರೆ ಎಂದು ಯೋಚಿಸಿ ಅವನು ತನ್ನನ್ನೇ ಶಪಿಸಿಕೊಂಡ. ಅವನು ಸ್ಕೂಟರನ್ನು ಆ ಕಡೆಗೆ ತಿರುಗಿಸಿದ.
ಅದೇ ಸಮಯದಲ್ಲಿ ಶಾರದಾ ಕೈಯಲ್ಲಿದ್ದ ನೂರು ರೂಪಾಯಿಯೊಂದಿಗೆ ಪೇಟೆಯಲ್ಲಿ ನಡೆಯುತ್ತಿದ್ದಳು. ಮೇಕೆಗಳಿಗೆ ಹಿಂಡಿ ಕೊಂಡುಕೊಳ್ಳಬೇಕು. ಅವಳು ಮೇವಿನ ಅಂಗಡಿಗೆ ಹೋದಳು. ಒಂದು ಕಿಲೋಗೆ ಎಂಬತ್ತು ರೂಪಾಯಿ, ಅಂಗಡಿಯವನು ಹೇಳಿದ. ಅವಳು ಒಂದು ಕಿಲೋ ಕೊಂಡಳು. ಬಾಕಿ ಇಪ್ಪತ್ತು ರೂಪಾಯಿ. ನಡೆದ ದಣಿವು ಮತ್ತು ಹಸಿವು ಅವಳನ್ನು ಬಳಲಿಸಿತ್ತು. ಮಧ್ಯಾಹ್ನವಾಗಿತ್ತು. ಬೆಳಿಗ್ಗೆ ಕುಡಿದ ಚಹಾ ಮಾತ್ರವೇ ಹೊಟ್ಟೆಯಲ್ಲಿದ್ದುದು. ಹೊಟ್ಟೆ ಉರಿಯುತ್ತಿತ್ತು. ಅವಳು ಪಾಲಣ್ಣನ ಹೋಟೆಲ್ ಮುಂದೆ ಬಂದಳು. ಅಡುಗೆಮನೆಯಿಂದ ಪೊರೋಟ ಮತ್ತು ಮಾಂಸದ ಸಾರಿನ ಘಮ ಮೂಗಿಗೆ ಬಡಿಯುತ್ತಿತ್ತು. ಅವಳು ಒಂದು ಕ್ಷಣ ನಿಂತಳು. ಸೀರೆಯ ಸೆರಗಿನಲ್ಲಿದ್ದ ಇಪ್ಪತ್ತು ರೂಪಾಯಿಯ ನೋಟನ್ನು ಅವಳು ಗಟ್ಟಿಯಾಗಿ ಹಿಡಿದಳು. ಇದನ್ನು ತೆಗೆದುಕೊಂಡರೆ ಒಂದು ಪೊರೋಟ ತಿನ್ನಬಹುದು. ಬೇಡ, ಇದು ನನ್ನ ಬೆವರಿನ ಹಣ. ವರ್ಷಗಳ ನಂತರ ನಾನು ಸಂಪಾದಿಸಿದ ಹಣ. ಅದನ್ನು ಸುಮ್ಮನೆ ಖರ್ಚು ಮಾಡಲು ಅವಳಿಗೆ ಮನಸ್ಸು ಬರಲಿಲ್ಲ. ಅದು ಕೈಯಲ್ಲಿರುವುದೇ ಒಂದು ಧೈರ್ಯ. ನನ್ನ ಹಸಿವು ನೀರು ಕುಡಿದರೆ ಹೋಗುತ್ತದೆ, ಆದರೆ ಅವುಗಳ ಹಸಿವು ಹಂಗಲ್ಲವಲ್ಲ. ಅವಳು ಹೋಟೆಲ್ ಪಕ್ಕದಲ್ಲಿದ್ದ ಸಾರ್ವಜನಿಕ ನಳಿಯಿಂದ ಕೈಯೊಡ್ಡಿ ನೀರು ಕುಡಿದು ಹಸಿವನ್ನು ತಣಿಸಿಕೊಂಡಳು. ಆ ನೀರಿಗೆ ಕಣ್ಣೀರಿನ ಉಪ್ಪು ರುಚಿಯಿತ್ತು. ಅಮ್ಮರನ್ನು ಹುಡುಕುತ್ತಾ ಉಣ್ಣಿ ಹೋಟೆಲ್ ಬಳಿ ಸ್ಕೂಟರ್ ನಿಲ್ಲಿಸಿದ. ಪಾಲಣ್ಣನ ಹತ್ತಿರ ಕೇಳೋಣ ಎಂದುಕೊಂಡ. ಆಗ ಅವನು ಆ ದೃಶ್ಯವನ್ನು ಕಂಡನು. ಹೋಟೆಲ್ ಹೊರಗೆ ಭಿಕ್ಷೆ ಬೇಡುತ್ತಿದ್ದ ಒಬ್ಬ ಮನುಷ್ಯ. ಕೊಳಕಾದ ಬಟ್ಟೆ, ಜಡೆ ಹಿಡಿದ ಗಡ್ಡ. ಅವನು ಬರುವವರೆಲ್ಲರ ಬಳಿ ಕೈಚಾಚುತ್ತಿದ್ದ. ಅಮ್ಮ, ಶಾರದಾ ಆ ಭಿಕ್ಷುಕನ ಬಳಿ ನಿಂತಿದ್ದಾರೆ. ಕೈಯಲ್ಲಿ ಹಿಂಡಿಯ ಸಣ್ಣ ಚೀಲವಿದೆ. ಉಣ್ಣಿ ನೋಡಿದ, ತನ್ನಮ್ಮ ಸೀರೆಯ ಸೆರಗಿನಲ್ಲಿ ಭದ್ರವಾಗಿಟ್ಟಿದ್ದ ಬಾಕಿ ಇಪ್ಪತ್ತು ರೂಪಾಯಿ ನೋಟನ್ನು ತೆಗೆಯುತ್ತಿರುವುದನ್ನು. ಅವರು ಅವರು ಹೋಟೆಲ್ ಕೌಂಟರ್ಗೆ ಹೋಗಿ ಪಾಲಣ್ಣನ ಬಳಿ ಏನು ಹೇಳಿದರು? ಒಂದು ಪೊರೋಟ ಮತ್ತು ಸ್ವಲ್ಪ ಸಾರು, ಶಾರದಾ ಹೇಳಿದರು. ಪಾಲಣ್ಣ ಹದಿನೈದು ರೂಪಾಯಿ ಪಡೆದು ಒಂದು ಪೊಟ್ಟಣವನ್ನು ಕೊಟ್ಟರು. ಬಾಕಿ ಐದು ರೂಪಾಯಿ ಹಿಂತಿರುಗಿಸಿದರು. ಆ ಪೊಟ್ಟಣವನ್ನು ತಂದು ಶಾರದಾ ಅದನ್ನು ಆ ಭಿಕ್ಷುಕನಿಗೆ ಕೊಟ್ಟರು. ಅವನ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಅವನು ಆತುರದಿಂದ ಅದನ್ನು ತೆಗೆದು ತೆರೆದು ತಿನ್ನಲು ಆರಂಭಿಸಿದ. ಶಾರದಾ ಆಗಲೂ ಏನೂ ತಿನ್ನಲಿಲ್ಲ. ಅವಳು ನಳಿಯ ಬಳಿಗೆ ನಡೆದಳು. ಮತ್ತೆ ಕೈಯೊಡ್ಡಿ ನೀರು ಕುಡಿದಳು.
ಉಣ್ಣಿ ಕುಸಿದು ಹೋದ. ಅವನ ಜಗತ್ತು ತಲೆ ಕೆಳಗಾಯಿತು. ನಾನು ನೂರು ರೂಪಾಯಿ ಕೊಡದೆ ಅವಮಾನಿಸಿ ಕಳುಹಿಸಿದ ನನ್ನಮ್ಮ ಈ ಬಿಸಿಲಲ್ಲಿ ಕಷ್ಟಪಟ್ಟು ದುಡಿದು ತಂದ ಹಣದ ಕೊನೆಯ ಮೊತ್ತದಿಂದ ತನ್ನ ಹಸಿವನ್ನು ನೀಗಿಸಿಕೊಳ್ಳದೆ ಇನ್ನೊಬ್ಬ ಹಸಿದವನಿಗೆ ಆಹಾರ ನೀಡುತ್ತಿದ್ದಾಳೆ. ನನಗಿಂತ ಎಷ್ಟೋ ದೊಡ್ಡದು ಅಮ್ಮನ ಮನಸ್ಸು ಎಂದು ಅವನು ಆ ಕ್ಷಣ ಅರಿತ. ಈ ಅಮ್ಮನ ಮಗನಾಗಲು ತನಗೆ ಯಾವ ಯೋಗ್ಯತೆಯಿದೆ? ಉಣ್ಣಿಗೆ ತನ್ನನ್ನು ನಿಯಂತ್ರಿಸಲು ಆಗಲಿಲ್ಲ. ಅವನು ಸ್ಕೂಟರ್ನಿಂದ ಇಳಿದು ಅಮ್ಮನ ಬಳಿಗೆ ಓಡಿದ. ಅಮ್ಮಾ!
ಅದೊಂದು ಕೂಗಾಗಿರಲಿಲ್ಲ, ಅವನ ಎದೆಯ ಆಳದಿಂದ ಬಂದ ಒಂದು ಆರ್ತನಾದವಾಗಿತ್ತು. ಅವನು ಅಮ್ಮನ ಕಾಲಿಗೆ ಬಿದ್ದು ಆ ಧೂಳಿನ ಮಣ್ಣಿಗೆ ಮುಖ ಒರೆಸಿಕೊಂಡು ಅಳಲು ಆರಂಭಿಸಿದ. ಅಮ್ಮ, ನನ್ನನ್ನು ಕ್ಷಮಿಸಿಬಿಡು ಅಮ್ಮ, ನಾನು ನಾನು ಒಬ್ಬ ಮಗನಾಗಲು ಯೋಗ್ಯತೆಯಿಲ್ಲದವನು. ಶಾರವ್ವ ಬೆಚ್ಚಿಬಿದ್ದಳು. ಏನಿದು ಉಣ್ಣಿ? ಏಳು ಮಗನೇ, ಜನ ನೋಡುತ್ತಿದ್ದಾರೆ. ಅವಳು ಮಗನನ್ನು ಹಿಡಿದು ಎಬ್ಬಿಸಲು ಪ್ರಯತ್ನಿಸಿದಳು. ಅವನ ಕಣ್ಣೀರು ಅವಳ ಪಾದಗಳನ್ನು ತೊಳೆದಿತ್ತು. ಪಾಲಣ್ಣ ಮತ್ತು ಹೋಟೆಲ್ನಲ್ಲಿದ್ದವರು ಈ ದೃಶ್ಯವನ್ನು ನೋಡಿ ಬಾಗಿಲು ಬಳಿ ಬಂದು ನಿಂತಿದ್ದರು. ಉಣ್ಣಿ ಅಮ್ಮನ ತಣ್ಣಗಾದ ನಡುಗುತ್ತಿದ್ದ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಆಗಲೂ ಅವನು ಒಂದ ಮಗುವಿನಂತೆ ಸಲೋಲ್ಸು ಗಾಂಡೇಸ್ ಅಳುತ್ತಿದ್ದ. ಅಮ್ಮ, ಬಾ. ಅವನು ಅಮ್ಮನನ್ನು ಪಾಲಣ್ಣನ ಅಂಗಡಿಯ ಖಾಲಿ ಕುರ್ಚಿಯಲ್ಲಿ ಕೂರಿಸಿದ. ಪಾಲಣ್ಣ, ಅಮ್ಮನಿಗೆ ಒಂದು ಚಹಾ ಮತ್ತು ಎರಡು ವಡೆ. ನನಗೆ ಬೇಡ ಮಗನೇ, ಶಾರದಳ ಧ್ವನಿ ಸಣ್ಣದಾಗಿತ್ತು. ಈ ಹಠಾತ್ ಬದಲಾವಣೆ ಅವಳನ್ನು ಹೆದರಿಸಿತ್ತು. ಅಮ್ಮ ತಿನ್ನಬೇಕು, ನನ್ನೋಸ್ಕರ, ಅವನು ಹೇಳಿದ. ಅವನ ಧ್ವನಿ ದೃಢವಾಗಿತ್ತು. ಪಾಲಣ್ಣ ತಂದ ಬಿಸಿ ಚಹಾ ಮತ್ತು ವಡೆಯನ್ನು ಶಾರದಳ ಮುಂದೆ ಇಟ್ಟರು. ಉಣ್ಣಿ ಪಕ್ಕದಲ್ಲೇ ನಿಂತ. ಅಮ್ಮ ಹಬೆಯಾಡುತ್ತಿದ್ದ ಚಹಾ ಗ್ಲಾಸನ್ನು ಕೈಗೆತ್ತಿಕೊಳ್ಳುವಾಗ ಆ ಕೈಗಳು ನಡುಗುವುದನ್ನು ಅವನು ಕಂಡ. ಹಸಿವು ಮತ್ತು ದಣಿವು ಆ ಮುಖದ ಮೇಲೆ ಬರೆದಿದ್ದ ಗೆರೆಗಳನ್ನು ಅವನು ಮೊದಲ ಬಾರಿಗೆ ಸ್ಪಷ್ಟವಾಗಿ ಕಂಡ. ಅಮ್ಮ ಒಡೆಯ ಒಂದು ತುಂಡನ್ನು ಮುರಿದು ಬಾಯಿಗೆ ಇಡುವುದನ್ನು ಅವನು ನೋಡುತ್ತಾ ನಿಂತ. ಎಷ್ಟು ಕಾಲವಾಯಿತು ಅಮ್ಮ ಹೀಗೆ ಒಂದು ತಿಂಡಿ ತಿಂದು. ನಾನು ಸುನಿತಾಳು ಆರ್ಡರ್ ಮಾಡಿ ತಿನ್ನುವ ಫ್ರೈಡ್ ರೈಸ್, ಚಿಕನ್ ಬಿರಿಯಾನಿಯ ವಾಸನೆ ಅವನ ನೆನಪಿಗೆ ಬಂತು. ಆವಾಗೆಲ್ಲ ಅಮ್ಮನ ಬಗ್ಗೆ ಯೋಚಿಸಲೇ ಇಲ್ಲವಲ್ಲ ಎಂಬ ಪಾಪಪ್ರಜ್ಞೆ ಅವನ ಎದೆಯನ್ನು ಸೀಳಿತು. ಪಾಲಣ್ಣ, ಒಂದು ಬುತ್ತಿ ಕಟ್ಟಿ, ಅವನು ಜೋರಾಗಿ ಹೇಳಿದ. ನನಗಲ್ಲ ಮಗನೇ, ಶಾರದಳು ಹೇಳಿದರು. ಅಮ್ಮನಿಗಲ್ಲ, ನನಗೆ, ಮನೆಗೆ ಹೋಗಿ ಅಮ್ಮನ ಜೊತೆ ಕುಳಿತು ತಿನ್ನಲು. ಅವನು ಅಮ್ಮನ ಕೈಯಲ್ಲಿದ್ದ ಸಣ್ಣ ಹಿಂಡಿಯ ಪೊಟ್ಟಣವನ್ನು ತೆಗೆದುಕೊಂಡ. ನಂತರ ಮೇವಿನ ಅಂಗಡಿಯತ್ತ ನಡೆದ. ಅಲ್ಲಿಂದ ಐದು ಕಿಲೋ ಹಿಂಡಿಯ ಒಂದು ಚೀಲವನ್ನು ಕೊಂಡ. ಅಮ್ಮ, ಸ್ಕೂಟರ್ನ ಮೇಲೆ ಕೂರು. ಅವನು ಸ್ಕೂಟರ್ ಸ್ಟಾರ್ಟ್ ಮಾಡಲಿಲ್ಲ.
ಬೇಡ ಮಗ್ನೆ, ಭಾರವಿದೆ. ಪರ್ವಾಗಿಲ್ಲ ಅಮ್ಮ, ಇದಕ್ಕಿಂತ ದೊಡ್ಡ ಭಾರವನ್ನು ಅಮ್ಮ ಇಷ್ಟು ದಿನ ಒಗ್ಗರೆ ಹೊತ್ತಿದ್ದೀರಿ, ಇನ್ನು ನಾನು ಹೊರಲು. ಅವನು ಸ್ಕೂಟರನ್ನು ತಳ್ಳಿಕೊಂಡು ಅಮ್ಮನನ್ನು ಹಿಂದೆ ಕೂಳಿಸಿಕೊಂಡು ಮನೆಯತ್ತ ನಡೆದ. ಬುತ್ತಿಯ ಬಿಸಿ ಅವನ ತೊಡೆಗೆ ತಟ್ಟುತ್ತಿತ್ತು. ಆ ನಡಿಗೆಯಲ್ಲಿ ಉಣ್ಣಿ ಏನೂ ಮಾತನಾಡಲಿಲ್ಲ. ಅವನ ಮೌನವೇ ಸಾವಿರ ಕ್ಷಮೆಗಳಿಗೆ ಸಮವಾಗಿತ್ತು. ಮನೆಗೆ ಹೋಗುವ ದಾರಿಯ ಪ್ರತಿಯೊಂದು ಕಲ್ಲು ಮರವೂ ಅವನ ಪಶ್ಚಾತ್ತಾಪಕ್ಕೆ ಸಾಕ್ಷಿಯಾಗಿದ್ದವು. ಶಾರದಾ ಏನೂ ಮಾತನಾಡಲಿಲ್ಲ. ಮಗನ ಹೆಗಲ ಮೇಲೆ ಕೈಯಿಟ್ಟು ಅವಳು ಹಿಂದೆ ಕುಳಿತಿದ್ದಳು. ಆ ಸ್ಪರ್ಶದ ಅರ್ಥ ಅವನಿಗೆ ತಿಳಿಯಿತು. ಅದು ಕ್ಷಮೆಯ ಸ್ಪರ್ಶವಾಗಿತ್ತು. ಆದರೂ ಅವನ ಮನಸ್ಸಿನಲ್ಲಿ ಸುನೀತಾಳ ಬಗ್ಗೆ ಒಂದು ಸಣ್ಣ ಭಯದ ಕಿಡಿ ಉರಿಯುತ್ತಲೇ ಇತ್ತು.
ಮನೆಗೆ ಬಂದಾಗ ಸುನೀತಾ ಜಗಲಿಯಲ್ಲೇ ನಿಂತಿದ್ದಳು. ಗಂಡ ಸ್ಕೂಟರ್ ತಳ್ಳಿಕೊಂಡು ಬರುವುದನ್ನು, ಅತ್ತೆ ಹಿಂದೆ ಕುಳಿತಿರುವುದನ್ನು, ಅವನ ಕೈಯಲ್ಲಿದ್ದ ಬುತ್ತಿಯನ್ನು, ಸ್ಕೂಟರ್ ಮುಂದಿದ್ದ ದೊಡ್ಡ ಚೀಲವನ್ನು ನೋಡಿ ಅವಳು ಆಶ್ಚರ್ಯಪಟ್ಟಳು. ಅವಳ ಮುಖ ಕೋಪದಿಂದ ಕೆಂಪಾಯಿತು. ಓ, ಬಂದ್ರಾ? ಎಲ್ಲಿಗೆ ಹೋಗಿತ್ತು ತಾಯಿಮಗನ ಮೆರವಣಿಗೆ? ಈ ಮೇಕೆಗಳ ಅರಚಾಟ ಕೇಳಿ ನನ್ನ ಕಿವಿ ಕಿವುಡಾಗಿದೆ. ಇದೇನೋ ಐದು ಕಿಲೋನಾ? ಇಷ್ಟೆಲ್ಲ ಕೊಳ್ಳಲು ಕಾಸು ಎಲ್ಲಿಂದ ಬಂತು? ನನ್ನನ್ನು ಕೇಳಬೇಕಿಲ್ಲವಲ್ಲ? ಸುನೀತಾ ಆರಂಭಿಸಿದಳು. ಸಾಕೋ, ನಿಲ್ಲಿಸು! ಉಣ್ಣಿಯ ಧ್ವನಿ ಗಡುಸಾಗಿತ್ತು, ಒಂದು ಸಿಡಿಲಿನಂತೆ. ಸುನೀತಾ ಬೆಚ್ಚಿಬಿದ್ದು ಅವನನ್ನು ನೋಡಿದಳು. ಇದೇ ಮೊದಲ ಬಾರಿಗೆ ಉಣ್ಣಿ ಅವಳ ಮೇಲೆ ಧ್ವನಿ ಎತ್ತರಿಸಿದ್ದು. ಅವಳ ಮುಖದಲ್ಲಿ ಆಶ್ಚರ್ಯವು ಕೋಪಕ್ಕೆ ದಾರಿ ಮಾಡಿಕೊಡುವುದನ್ನು ಉಣ್ಣಿ ಕಂಡ. ಇದು ನನ್ನಮ್ಮ. ಈ ಮನೆಯಲ್ಲಿ ನನ್ನಮ್ಮನಿಗೂ ಹಕ್ಕಿದೆ. ಅಮ್ಮನ ಇಷ್ಟಗಳಿಗೂ ಹಕ್ಕಿದೆ. ಅವನು ಹಿಂಡಿಯ ಚೀಲವನ್ನು ನೆಲಕ್ಕೆ ಎಸೆದ. ಇನ್ನು ಒಂದು ಅಕ್ಷರ ಮಾತನಾಡಬೇಡ. ಅಮ್ಮನ ಕಷ್ಟದ ಪಾಲನ್ನು ತಿಂದುಕೊಂಡೇ ನಾವಿಬ್ಬರೂ ಬದುಕುತ್ತಿರುವುದು, ಅದನ್ನು ಮರೆಯಬೇಡ. ನೀನು ನಿನ್ನ ತಂದೆಯ ಮನೆಯಲ್ಲಿ ಅನುಭವಿಸಿದ ಹಸಿವಿದೆಯಲ್ಲವೇ, ಅದೇ ಹಸಿವನ್ನು ಇಂದು ಈ ಮೂಕ ಪ್ರಾಣಿಗಳೂ ಅನುಭವಿಸಿವೆ. ಅದೇ ಹಸಿವನ್ನು ಇಂದು ನನ್ನ ಅಮ್ಮನೂ ಅನುಭವಿಸಿದ್ದಾರೆ. ಅದಕ್ಕೆ ಕಾರಣ ನಾನು, ಬಹುಶಃ ನೀನು ಕೂಡ. ಸುನೀತಾ ಒಂದು ಮಾತು ಹಿಂತಿರುಗಿ ಹೇಳಲಾಗದೆ ಸ್ತಬ್ಧಳಾಗಿ ನಿಂತಳು. ಹಸಿವು ಎಂಬ ಮಾತು ಅವಳ ಹೃದಯಕ್ಕೇ ತಾಗಿತ್ತು. ಮಂಚದ ಕೆಳಗೆ ತಂಗಿಯನ್ನು ತಬ್ಬಿಕೊಂಡು ಕುಳಿತಿದ್ದ ಆ ಹಳೆಯ ರಾತ್ರಿ ಅವಳ ನೆನಪಿನಲ್ಲಿ ಮೂಡಿತು. ಉಣ್ಣಿ ಮೇಕೆಹಟ್ಟಿಗ ಹೋದನು. ಅವನೇ ಹಿಂಡಿಯ ಚೀಲವನ್ನು ಒಡೆದು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡನು. ಶಾರದಾ ಒಂದು ಪಾತ್ರೆಯಲ್ಲಿ ನೀರು ತಂದು ಹಿಂಡಿ ಕಲಸಿಕೊಟ್ಟರು. ಉಣ್ಣಿ ಅದನ್ನು ತೆಗೆದುಕೊಂಡು ಮೇಕೆಗಳಿಗೆ ಇಟ್ಟನು. ಅವು ಆತುರದಿಂದ ಅದನ್ನು ಕುಡಿಯಲು ಆರಂಭಿಸಿದವು. ಆ ಶಬ್ದವನ್ನು ಒಂದು ಸಂಗೀತದಂತೆ ಶಾರದಾ ಕೇಳುತ್ತಾ ನಿಂತರು. ಉಣ್ಣಿ ಒಳಗೆ ಹೋಗಿ ಒಂದು ಗ್ಲಾಸಿನಲ್ಲಿ ಬಿಸಿ ಚಹಾದೊಂದಿಗೆ ಹಿಂತಿರುಗಿ ಬಂದನು. ಅಮ್ಮ, ಇದು ಕುಡಿ. ಶಾರದಾ ನಡುಗುಮ ಕೈಗಳಿಂದ ಆ ಗ್ಲಾಸನ್ನು ಪಡೆದಳು. ಅವರು ಮಗನನ್ನೇ ನೋಡಿದರು. ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಆ ಕಣ್ಣೀರಿನ ನಡುವೆಯೂ ಅವರು ಮಗನನ್ನು ನೋಡಿ ಮುಗುಳ್ನಗ್ಗಲು. ಅದೊಂದು ಹೊಸ ಆರಂಭದ ನಗುವಾಗಿತ್ತು. ಅವನು ಅಡುಗೆಮನೆಗೆ ಹಿಂತಿರುಗಿದನು. ಬುತ್ತಿಯನ್ನು ತೆರೆದು ಎರಡು ಪ್ಲೇಟುಗಳಿಗೆ ಹಾಕಿದನು. ಅಮ್ಮ, ಬಾ, ಊಟ ಮಾಡೋಣ. ಅವನು ಒಂದು ಪ್ಲೇಟನ್ನು ಅಮ್ಮನಿಗೆ ಕೊಟ್ಟನು. ಶಾರದಾ ಮಗನ ಮುಖವನ್ನೇ ನೋಡಿದಳು. ನನ್ನ ಅಮ್ಮ ಹಸಿದಿದ್ದಾಗ ನನಗೆ ಊಟ ಸೇರಲಿಲ್ಲ. ಅದಕ್ಕೆ ನಾನು ಆಗಲೇ ಊಟ ಮಾಡಲಿಲ್ಲ. ಇನ್ನು ಅಮ್ಮನ ಜೊತೆ. ಅವರು ಮೇಕೆಹಟ್ಟಿಯ ಬಳಿಯೇ ಕುಳಿತು ವರ್ಷಗಳ ನಂತರ ಒಟ್ಟಿಗೆ ಆ ಬುತ್ತಿಯನ್ನು ತಿಂದರು. ಒಂದು ತಿಂಗಳು ಕಳೆಯಿತು. ಮನೆಯ ವಾತಾವರಣ ಸಂಪೂರ್ಣವಾಗಿ ತಿಳಿಯಾಗಿರಲಿಲ್ಲ. ಸುನೀತಾಳ ಮೌನದಲ್ಲಿ ಇನ್ನೂ ಭಾರವಿತ್ತು. ಅವಳಿಗೆ ನಡೆದ ಬದಲಾವಣೆಯನ್ನು ಒಪ್ಪಿಕೊಳ್ಳಲು ಸಮಯ ಬೇಕಿತ್ತು. ಆದರೆ ಅವಳು ಅತ್ತೆಯ ಮೇಲೆ ರೇಗುತ್ತಿರಲಿಲ್ಲ. ಉಣ್ಣಿ ಪ್ರತಿದಿನ ಮೇಕೆಗಳಿಗೆ ಮೇವು ತರಲು ಅಮ್ಮನಿಗೆ ಹಣ ಕೊಡುತ್ತಿದ್ದ. ಕೆಲವು ದಿನಗಳಲ್ಲಿ ಅವನೇ ತರುತ್ತಿದ್ದ. ಅವನು ತೋಟದಲ್ಲಿ ಒಂದು ಸಣ್ಣ ತರಕಾರಿ ತೋಟ ಮಾಡಲು ಆರಂಭಿಸಿದ. ಶಾರದಾ ಅವನಿಗೆ ಸಹಾಯ ಮಾಡುತ್ತಿದ್ದಳು. ಸಂಜೆಯ ಹೊತ್ತು ಉಣ್ಣಿ ಅಮ್ಮನೊಂದಿಗೆ ಜಗಲಿಯಲ್ಲಿ ಕುಳಿತು ಮಾತನಾಡುತ್ತಿದ್ದ. ಹಳೆಯ ಕತೆಗಳು, ಅವನ ಬಾಲ್ಯದ ತುಂಟಾಟಗಳು.
ಒಂದು ದಿನ ಸಂಜೆ ಉಣ್ಣಿ ಮತ್ತು ಶಾರದಾ ಜಗಲಿಯಲ್ಲಿ ಕುಳಿತು ತರಕಾರಿ ತೋಟವನ್ನೇ ನೋಡುತ್ತಾ ಮಾತನಾಡುತ್ತಿದ್ದರು. ಆಗ ಸುನೀತಾ ಒಂದು ಪ್ಲೇಟ್ನಲ್ಲಿ ಏನನ್ನೋ ತಂದಳು. ನಾನು ನಾನು ಸ್ವಲ್ಪ ವಡೆ ಮಾಡಿದ್ದೆ. ಅವಳ ಧ್ವನಿ ಸಣ್ಣದಾಗಿತ್ತು. ಅವಳು ಪ್ಲೇಟನ್ನು ಅವರತ್ತ ಚಾಚಿದಳು. ಉಣ್ಣಿ ಒಂದು ತೆಗೆದುಕೊಂಡ. ಚೆನ್ನಾಗಿದೆ ಸುನೀತಾ. ಶಾರದಾ ಒಂದನ್ನು ತೆಗೆದುಕೊಂಡರು. ಅವಳು ಸುನೀತಾಳನ್ನು ನೋಡಿದಳು. ಸುನೀತಾಳ ಮುಖ ಆಗಲೂ ಗಂಭೀರವಾಗಿಯೇ ಇತ್ತು. ಆದರೆ ಆ ಕಣ್ಣುಗಳಲ್ಲಿ ಕೋಪವಿರಲಿಲ್ಲ. ಬದಲಿಗೆ ಒಂದು ರೀತಿಯ ಮುಜುಗರವಿತ್ತು. ಚೆನ್ನಾಗಿದೆ ಮೊಳೆ. ನಲ್ಲ ಒಳ್ಳೆ ಗರಿಗರಿಯಾಗಿದೆ. ಸುನೀತಾ ಏನೂ ಮಾತನಾಡಲಿಲ್ಲ. ಆದರೆ ಅವಳು ಒಳಗೆ ಹೋಗಲಿಲ್ಲ. ಅವರ ಬಳಿಯೇ ಇದ್ದ ಇನ್ನೊಂದು ಕುರ್ಚಿಯಲ್ಲಿ ಬಂದು ಕುಳಿತಳು. ಯಾರೂ ಏನೋ ಮಾತನಾಡಲಿಲ್ಲ. ದೂರದ ದೇವಸ್ಥಾನದಿಂದ ಸಂಧ್ಯಾನಾಮ ಕೇಳಿಸುತ್ತಿತ್ತು. ಆದರೆ ಆ ನಿಶ್ಶಬ್ದತೆಯಲ್ಲಿ, ಆ ಎಣ್ಣೆಯ ವಾಸನೆಯಲ್ಲಿ ಒಂದು ಕುಟುಂಬ ಮತ್ತೆ ಒಂದಾಗುತ್ತಿತ್ತು. ಮೇಕೆಹಟ್ಟಿಯಲ್ಲಿ ಹಸಿವು ನೀಗಿದ ಮೇಕೆಗಳು ಶಾಂತವಾಗಿ ಮೆಲುಕು ಹಾಕುತ್ತಾ ಮಲಗಿದ್ದವು. ಅವುಗಳ ಅರಚಾಟ ನಿಂತಿತ್ತು. ಬದಲಿಗೆ ಈಗ ಆ ಮನೆಯಲ್ಲಿ ಮಾತುಗಳು ಶುರುವಾಗಿದ್ದವು.